ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ಈ ಒಂದು ವಿಡಿಯೋದಲ್ಲಿ ತುಂಬ ಕಡಿಮೆ ಗ್ರಾಮ್ಸ್ನಲ್ಲಿ ಚಿನ್ನದ ಸರ ಯಾವ ರೀತಿ ಇದೆ ಅಂತ ನೋಡೋಣ. ಸೊ ಇದು ನನ್ನ ಮದುವೆಗೆ ಅಂತ ತಗೊಂಡಿದ್ದಿದ್ದು ಕಲೆಕ್ಷನ್ಸ್ ಇದು. ಸೊ ಚಿನ್ನದ ಚೈನ್ ತಗೋಬೇಕು ಅಂತ ಅಂದ್ಕೊಂಡಾಗ ನಾರ್ಮಲಾಗಿ ಎಲ್ಲರೂ ಗೋಲ್ಡ್ ಕಲರ್ ತಗೊಳ್ತಾರಲ್ವ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಡೈಮಂಡ್ ಫಿನಿಶ್ ಅನಿಸುತ್ತೆ, ಅಂದರೆ ಸ್ಟೋನ್ಸ್ ಜಾಸ್ತಿ ಇದ್ದಾವೆ, ಬಟ್ ನಿಮಗೆ ಚಿನ್ನ ಕಡಿಮೆ ಇರುತ್ತೆ. ಹಾಗಾಗಿ ಸ್ಟೋನ್ ವೇಟ್ ಸ್ವಲ್ಪ ಜಾಸ್ತಿ ಬಿದ್ರೂ ನಿಮಗೆ ಚಿನ್ನ ಕಡಿಮೆ ಇರುತ್ತೆ. ಆ್ಯಂಡ್ ಓವರಾಲ್ ಇದರ ಪ್ರೈಸೂ ಅಷ್ಟೇ ತುಂಬ ಕಡಿಮೆ ಇದೆ. ಆ್ಯಂಡ್ ಡಿಸೈನ್ ನೋಡಿ, ನೋಡಿದ್ರೆ ಒಳ್ಳೆ ಡೈಮಂಡ್ ನೆಕ್ಲೆಸ್ ಇದೆ ಅಂತ ರೀತಿ ಅಂದ್ಕೋಬೇಕಾಗತ್ತೆ, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನನಗೆ ತುಂಬ ಡಿಸೈನ್ ಇಷ್ಟ ಆಯಿತು. ನೀವು ಇದನ್ನು ಫ್ಯಾನ್ಸಿ ಸ್ಯಾರಿಗೆ ಹಾಕ್ಕೊಳ್ಳಿ ಅಥವಾ ಟ್ರೆಡಿಷ್ನಲ್ ಸ್ಯಾರಿಗೆ ಹಾಕ್ಕೊಳ್ಳಿ, ತುಂಬ ಟ್ರೆಂಡಿಂಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಕಲರ್ ಕಾಂಬಿನೇಷನ್ ನಾನು ಗ್ರೀನ್ ಕಲರ್ ಬೀಡ್ಸ್ ಹಾಕ್ಸ್ಕೊಂಡಿದ್ದೀನಿ. ಇದು ಕಸ್ಟಮೈಸ್ ಥರ ಮಾಡಿಸ್ಕೊಂಡಿರೋದು. ಡಿಸೈನ್ ನಿಮಗೆ ಇಂಟರ್ನೆಟಲ್ಲೆಲ್ಲ ನೋಡಿ ಅದನ್ನು ನಾನು ಮಾಡಿಸ್ಕೊಂಡಿರೋದು. ಸೊ ಅದೇ ರೀತಿ ಬೇಕು ಅಂತ. ಆ್ಯಂಡ್ ಇದರಲ್ಲಿ ತುಂಬ ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಕೆಳಗಡೆ ಬಾಟಮಲ್ಲಿ ನಾನು ಗ್ರೀನ್ ಬೀಡ್ಸ್ ಜೊತೆಗೆ ಕ್ರೀಮ್ ಕಲರ್ ಬೀಡ್ಸು ಕೊಡಿಸ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡಿಸ್ಕೊಂಡಿರೋದು. ನೀವು ಗ್ರೀನ್ ಮಾಡಿಸ್ಕೊಂಡ್ರೆ ಏನಾಗುತ್ತೆ, ಎಷ್ಟೊಂದು ಸ್ಯಾರಿಗೆ ಹಸಿರು ಬಾರ್ಡ್ರ್ ಬಂದಿರುತ್ತೆ, ನೀವು ಆಮೇಲೂ ಯೂಸ್ ಮಾಡ್ಬೋದು. ಇದನ್ನು ನೀವು ದೇವಸ್ಥಾನಕ್ಕೆ ಹೋಗೋವಾಗ ಅಥವಾ ಬೇರೆ ಮದುವೆಗೆ ಹೋಗೋವಾಗ ಅಥವಾ ಮನೇಲಿ ಏನಾದರೂ ಪೂಜೆ ಮಾಡೋವಾಗ ಅದಕ್ಕೆಲ್ಲ ನೀವು ಯೂಸ್ ಮಾಡಬಹುದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಸೊ ತುಂಬ ಗ್ರೀನ್ ಕಲರ್ ಇರೋದು ಲಕ್ಕಿ ಸ್ಟೋನ್ ಅಂದರೆ ನಿಮಗೆ ನೀವು ಯಾವುದು ನಿಮ್ಮ ರಾಶಿಗೆ ಯಾವ ಸ್ಟೋನ್ ಬರುತ್ತೆ ಅದನ್ನು ನೋಡಿಕೊಂಡು ನೀವು ಹಾಕಿಸ್ಕೋಬಹುದು. ಅದರದ್ದೆಲ್ಲ ತುಂಬ ತುಂಬ ಡಿಫ್ರೆಂಟ್ ಕಲರ್ಸ್ ಬರುತ್ತೆ. ನೀಲಿ ಬರುತ್ತೆ, ಹಸಿರು ಬರುತ್ತೆ, ಬಿಳಿ ಬರುತ್ತೆ, ಕೆಂಪು ಬರುತ್ತೆ. ನಿಮ್ಮ ರಾಶಿಗೆ ಯಾವುದು ನಿಮಗೆ ಲಕ್ಕಿ ಸ್ಟೋನ್ ಅಂತ ನೋಡಿಕೊಂಡು ನೀವು ಹಾಕಿಸ್ಕೋಬೋದು. ಸೊ ಅದ್ರ ಪ್ರಕಾರ ನನಗೆ ಹಸಿರು ಬಂದಿದೆ, ಅದಕ್ಕೋಸ್ಕರ ನಾನು ಹಸಿರು ಹಾಕಿಸ್ಕೊಂಡೆ. ಆ್ಯಂಡ್ ಇನ್ನೊಂದು ರೀಸನ್ ಏನಕ್ಕೆ ಹಸಿರು ಹಾಕಿಸ್ಕೊಂಡಿದ್ದಂದರೆ, ನಾನು ಹೇಳ್ದಾಗೆ ತುಂಬ ತುಂಬ ಸ್ಯಾರೀಸ್ಗೆ ನಮಗೆ ಹಸಿರು ಬಾರ್ಡ್ರ್ ಬರುತ್ತೆ, ಹಾಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ಹಸಿರು ಬಂದಿಲ್ಲ ಅಂದರೂ ಒಂದೊಂದು ಸತಿ ಏನಾಗುತ್ತೆ ಅಂದರೆ ಗ್ರೀನ್ ಕಲರು ತುಂಬ ಕಾಂಪ್ಲಿಮೆಂಟ್ರಿಯಾಗಿ ಕಾಂಟ್ರಾಸ್ಟಾಗಿ ಎಷ್ಟೊಂದು ಕಾಸ್ಟ್ಯೂಮ್ಸ್ಗೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಈ ಕಲರು. ಆ್ಯಂಡ್ ಇನ್ನು ವೈಟ್ ಪರ್ಲ್ಸು, ಬರೀ ಗ್ರೀನ್ ಇಟ್ಟರೆ ಚೆನ್ನಾಗಿ ಕಾಣಿಸಲ್ಲ ಅಂತಂದ್ಬಿಟ್ಟು ನಾವು ಸ್ಟೋನ್ಸ್ ಏನು ಮೇಲ್ಗಡೆ ಇರುತ್ತೆ ಅದಕ್ಕೆ ಕಾಂಪ್ಲಿಮೆಂಟ್ ಆಗಲಿ ಅಂತ ಇದಕ್ಕೆ ವೈಟ್ ಪರ್ಲು, ಇನ್ನೆಲ್ಲ ಸ್ಟೋನ್ ವರ್ಕ್ಸು. ಸೊ ಇದನ್ನು ನೀವು ಡೈಮಂಡ್ ಪ್ಯೂರ್ ಫುಲ್ ಡೈಮಂಡಲ್ಲೇ ಮಾಡಿಸ್ಕೋತೀವಿ ಅಂದರೆ ಇನ್ನು ಕಾಸ್ಟ್ಲಿಯಾಗಿ ಹೋಗುತ್ತೆ. ಸೊ ಚಿನ್ನದ ಮಾಡಿಸ್ಕೊಂಡು ಮಾಮೂಲಿ ಸ್ಟೋನ್ ಹಾಕ್ಸ್ಕೊಂಡಿರೋದು ಈ ಥರ. ಸೊ ಅವಾಗ ಏನಾಗುತ್ತೆ, ನೋಡೋಕ್ಕೆ ಡೈಮಂಡ್ ನೆಕ್ಲೆಸ್ ಅನ್ನೋ ಥರ ಅನಿಸುತ್ತೆ, ಬಟ್ ಚಿನ್ನದಲ್ಲೇ ಮಾಡಿಸ್ಕೊಂಡಿದ್ರೆ ನಿಮಗೆ ಖರ್ಚು ಕಡಿಮೆ ಬೀಳುತ್ತೆ. ಸೊ ಹಾಗಾಗಿ ಇದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಡಾಲರಲ್ಲೂ ಅಷ್ಟೇ ಎರಡು ಹಂಸ ಕೂತಿರೋ ಥರ ಇದೆ ಡಿಸೈನು, ಅದು ನನಗೆ ಸಖತ್ ಇಷ್ಟ ಆಯಿತು. ಸೊ ಜಾಸ್ತಿ ವೈಟ್ ಗ್ರೀನ್ ಕಾಂಬಿನೇಷನಲ್ಲೇ ಮಾಡಿಸ್ಕೊಂಡಿರೋದು. ಆ್ಯಂಡ್ ಡಾಲರಲ್ಲೂ ಅಷ್ಟೇ ಸೇಮ್ ಕಾಂಬಿನೇಷನ್ ವೈಟ್ ಸ್ಟೋನ್ಸ್ ಇರುತ್ತೆ ಆ್ಯಂಡ್ ವೈಟ್ ಮತ್ತು ಜೊತೆಗೆ ಪರ್ಲ್ ಇದೆ. ಡಿಸೈನು ತುಂಬ ಮೈನ್ಯೂಟ್ ಡಿಸೈನು. ಆ್ಯಂಡ್ ಈಗ ಚಿನ್ನದ ಗ್ರಾಮ್ ಎಷ್ಟು ನಡೀತಿದೆ? 10,000 ಆಲ್ಮೋಸ್ಟ್ ಟಚ್ ಆಗಿ ದಾಟ್ತಾ ಇದೆ ಇನ್ನೇನು. ಆ್ಯಂಡ್ ಅಷ್ಟು ಪ್ರೈಸ್ ಜಾಸ್ತಿ ಇರುವಾಗ ಇನ್ನೇನು ಇವಾಗ ತಗೊಳ್ಳೋದು ಕಷ್ಟ ಸ್ವಲ್ಪ. ನನಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಇಯರಿಂಗ್ಸೂ ತೊಗೊಂಡಿದ್ದೆ. ಅದು ಅಷ್ಟೇ ಸೇಮ್ ನೆಕ್ಲೆಸ್ಗೆ ಯಾವ ಥರ ಮ್ಯಾಚ್ ಆಗುತ್ತೆ ಅದೇ ಥರ ಸಿಂಕ್ ಆಗೋ ಥರ ನೆಕ್ಲೆಸ್ಗೆ ಸಿಂಕ್ ಆಗೋ ಥರ ಇಯರಿಂಗ್ಸು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನೀವು ಇಯರಿಂಗ್ಸ್ ತೊಗೊಳ್ತೀರಾ ಅಂತಂದಾಗ ಸ್ವಲ್ಪ ಪ್ರೈಸ್ ಜಾಸ್ತಿ ಬೀಳುತ್ತೆ. ಬರೀ ನೆಕ್ಲೆಸ್ಗೆ ಅಂತಂದರೆ ನಾನು ತೊಗೊಂಡಾಗ ಆಗ ಗ್ರಾಮು 3,500 4,000 ಹತ್ತತ್ರ ಇತ್ತು. ಮೇಕಿಂಗ್ ಚಾರ್ಜಸ್ಸು ಅದು ಇದು ಅಂತ ಅಂದ್ಬಿಟ್ಟು ನಿಮಗೆ ನೆಕ್ಲೆಸ್ಗೆ ಇಯರಿಂಗ್ಸ್ಗೆಲ್ಲ ಸೇರಿ 1.5 ಒಳಗಡೆನೆ ಬಂದ್ಬಿಡ್ತು. ಇನ್ನೂ ಕಮ್ಮಿನೇ ಆಯ್ತು ಅನಿಸುತ್ತೆ, ನಾನು ತೊಗೊಂಡು ತುಂಬ ವರ್ಷನೇ ಆಗಿದೆ. ಸೊ ಹಾಗಾಗಿ ಈಗ ಪ್ರೈಸ್ ಜಾಸ್ತಿ ಆಗುತ್ತೆ ನಿಮಗೆ. 1 ಗ್ರಾಮ್ಗೆ 10,000 ಇರೋದ್ರಿಂದ ತುಂಬ ದಾಟುತ್ತೆ ಸ್ವಲ್ಪ. ನಿಮಗೆ 2 ಲಕ್ಷ, 2.5, 2 ಲಕ್ಷ ಆಗುತ್ತೆ ಅನಿಸುತ್ತೆ ಇಯರಿಂಗ್ಸ್ ಸೇರಿಸ್ಕೊಂಡ್ರೆ. ಬರೀ ನೆಕ್ಲೆಸ್ ಅಂದರೆ ನಿಮಗೆ 1.25 ಲಕ್ಷದಲ್ಲೆಲ್ಲ ಬಂದ್ಬಿಡುತ್ತೆ. ನಾನು ಆವಾಗ ಇಯರಿಂಗ್ಸು ನೆಕ್ಲೆಸ್ ಎಲ್ಲ ಸೇರಿ ನನಗೆ 1 ಲಕ್ಷ ಹತ್ತತ್ರ 1.5 ಆ ಥರ ಆಯಿತು. 1.5ನೂ ಆಗಿಲ್ಲ ಅನ್ಸುತ್ತೆ, ಇನ್ನೂ ಕಡಿಮೆನೇ ಆಯಿತು ನನಗೆ, ಇನ್ನೂ ತುಂಬ ಕಡಿಮೆನೇ ಆಯಿತು, 1 ಲಕ್ಷದ ಒಳಗಡೆನೇ ಆಯಿತು. ಸೊ ನಿಮಗೀಗ ಬೇಕಂತಂದರೆ 1.5 ಆಗುತ್ತೆ ಅನಿಸುತ್ತೆ. ಸೊ ನೋಡಿದ್ರೆ ಡಿಸೈನ್ ಯಾವ ರೀತಿ ಇದೆ ಅಂತ. ಬಟ್ ಜಾಸ್ತಿ ಸ್ಟೋನ್ಸ್ಗೆ ಹೋಗುತ್ತೆ, ಉದ್ರೋಗುತ್ತೆ ಅಂತ ಅನ್ನೋರಾದರೆ ನೀವು ಚಿನ್ನದಲ್ಲೇ ಮಾಡಿಸ್ಕೋಬೇಕಾಗುತ್ತೆ. ಸ್ಟೋನ್ಸ್ ಇಟ್ಕೊಂಡ್ರೆ ಟ್ರೆಂಡಿಯಾಗಿ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಬೀಳಲ್ಲ. ನಾವು ಡೈಲಿ ಹಾಕಲ್ವಲ್ಲ, ಫಂಕ್ಷನ್ಸ್ಗೆ ಅಲ್ಲಿ ಇಲ್ಲಿ ಹೋದಾಗ ಹಾಕ್ಕೊಳ್ತೀವಿ, ಅಷ್ಟೊಂದೇನು ಬೀಳಕ್ಕೆ ಹೋಗಲ್ಲ. ಬಟ್ ನಿಮ್ಗೆ ಆ ರೀತಿ ಒಂದು ಕಾಳಜಿ ಇದ್ದರೆ ಬಿದ್ದೋಗುತ್ತೆ ಅಂದರೆ ಸ್ಟೋನ್ಸ್ನ ಬಿಟ್ಟು ಬೇರೆ ಡಿಸೈನ್ಸ್ನ ನೀವು ಮಾಡ್ಬೋದು. ಆ್ಯಂಡ್ ಇದಕ್ಕೆ ಮದುವೆದಾಗಿರೋದ್ರಿಂದ ನನಗೆ ಲಾಂಗ್ ಚೈನು ಅದು ಅಷ್ಟೇ ತೊಗೊಂಡಿದ್ದೀನಿ. ನಿಮಗೆ ಬೇಕಂತಂದರೆ ತಿಳಿಸಿ, ನಾನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ನೆಕ್ಸ್ಟ್ ಒಂದು ವೀಡಿಯೋ ಲಾಂಗ್ ಚೈನು ಅದು ಯಾವ ರೀತಿ ಕಾಣಿಸ್ತಿತ್ತು, ಇದಕ್ಕೆ ಮ್ಯಾಚ್ ಆಗೋ ಥರ ಲಾಂಗ್ ಚೈನು ಸಹ ಮದುವೆಗೆ ಮಾಡಿಸ್ಕೊಂಡಿದ್ದೀನಿ. ಸೊ ಇದಂತೂ ನಂಗೆ ಸಖತ್ ಇಷ್ಟ ಆಯಿತು. ಸೊ ನೋಡಿದ್ರಲ್ಲ ಎಷ್ಟು ಗ್ರಾಮ್ ಇದೆ ಅಂತ ಕೇಳಿದ್ರೆ ಇದು ನಿಮಗೆ 20 ಗ್ರಾಮ್ ಅಷ್ಟರಲ್ಲಿ ಬರುತ್ತೆ. ಸೊ 20 ಅಲ್ಲ, 15ರಿಂದ 20 ಅಷ್ಟರಲ್ಲಿ ಬರುತ್ತೆ. ಸೊ 10 ಗ್ರಾಮಲ್ಲೂ ಸಹ ನೀವು ಮಾಡಿಸ್ಕೋಬಹುದು ಪುಟ್ಟದಾಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.